ಇವತ್ತು ನಾನು ತೋರಿಸ್ತಾ ಇರ್ತಕ್ಕಂಥದ್ದು cinnamon turmeric tea. ಇದಕ್ಕೆ ಬೇಕಾಗಿರ್ತಕ್ಕಂತಹ ಇಂಗ್ರೀಡಿಯೆಂಟ್ಗಳು ಅರಿಶಿನದ ಕೊಂಬು, ಚಕ್ಕೆ, ಲವಂಗ, ಹಾಲು, ಹುರಿದು ಪುಡಿ ಮಾಡಿದಂತಹ ಅರಿಶಿನದ ಕೊಂಬು, ಹುರಿದು ಪುಡಿ ಮಾಡಿದಂತಹ ಲವಂಗದ ಪುಡಿ, ಹಾಗೆ ಈ ಚಕ್ಕೆಯನ್ನು ಸಮೇತ ಹುರಿದು ಪುಡಿ ಮಾಡಿರ್ತಕ್ಕಂತಹ ಇಂಗ್ರೀಡಿಯೆಂಟ್ನ ನೀವು ಈಗ ನೋಡ್ತಾ ಇದ್ದೀರಿ. Cinnamon turmeric tea ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಹಾಲನ್ನು ಹಾಕೋಣ. ಹಾಲು ನಮಗೆಲ್ಲರಿಗೂ ಒಂದು ಸಾತ್ವಿಕ ಆಹಾರ ಅಂತಾನೆ ಹೇಳ್ತೀವಿ. ಸೊ ಹಾಗಾಗಿ ದಿನನಿತ್ಯ ಕಾಫಿ ಟೀ ಬದಲಾಗಿ ಈ ಹಾಲನ್ನು ನಾವು ಕುಡಿಬೋದು. ಆ ಬರೀ ಹಾಲನ್ನು ಕುಡಿದ್ರೆ ಎಷ್ಟೋ ಜನ ನನಗೆ ಕಫ ಜಾಸ್ತಿ ಆಗುತ್ತೆ, ಹಾಗೆ ಸ್ವಲ್ಪ ದೇಹದಲ್ಲಿ ತೂಕ ಜಾಸ್ತಿ ಆಗುತ್ತೆ ಅಂತ ಭಯ ಇರುತ್ತೆ. ಅದಕ್ಕೋಸ್ಕರ ಈ ಹಾಲು ಕುದಿಯೋ ಸಮಯದಲ್ಲಿ ನಾವೇನು ಮಾಡಬೇಕು ಅಂತಂದರೆ, ಈ ಅರಿಶಿನದ ಕೊಂಬನ್ನು ರೋಸ್ಟ್ ಮಾಡಿಕೊಂಡು, ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಚಕ್ಕೆಯನ್ನು ಸಮೇತ ರೋಸ್ಟ್ ಮಾಡಿ ನಾನು ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದ್ರ ಜೊತೆಗೆ ಲವಂಗವನ್ನು ಸಮೇತ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನ ಎರಡೆರಡು ಚಿಟಿಕೆಯಷ್ಟು ಹಾಲಿಗೆ ನಾವು ಈಗ ಸೇರಿಸ್ಬೇಕು. ಅರಿಶಿನದ ಕೊಂಬಿನ ಪುಡಿ, ಚಕ್ಕೆಯ ಪುಡಿ, ಹಾಗೆ ಲವಂಗದ ಪುಡಿನ ಈಗ ಸೇರಿಸ್ತಾ ಇದ್ದೇನೆ. ಹೀಗೆ ಸ್ವಲ್ಪ ಚೆನ್ನಾಗಿ ಕುದ್ದು ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಆವಿಯಾಗೋವರೆಗೂ ಒಂದು 2ರಿಂದ 3 ನಿಮಿಷ ಇದನ್ನು ಕುದಿಸಿದ್ರೆ ಸಾಕು. ಅರಿಶಿನನ ಆಯುರ್ವೇದದಲ್ಲಿ ನಿಶಾ ಅಂತಲೇ ಹೇಳ್ತೇವೆ. ಇದು ಆಯುರ್ವೇದಕ್ಕೆ ಹೇಳಿ ಮಾಡಿಸಿದಂತಹ ಮದ್ದು. ಇದು ಆಂಟಿ ಡಯಾಬಿಟಿಕ್ ಎಫೆಕ್ಟ್ ಆಗಿರ್ಬೋದು, ಹಾಗೆ ಆಂಟಿ ಇನ್ಫ್ಲಮೇಟರಿ ಎಫೆಕ್ಟ್ ಇರ್ಬೋದು, ಹಾಗೆ ಬಹಳಷ್ಟು ಎಫೆಕ್ಟ್ ನಮ್ಮ ದೇಹದಲ್ಲಿ ಕೊಡ್ತಾ ಹೋಗುತ್ತೆ. ಹಾಗೆ ಒಂದು ವೇಳೆ ನಿಮಗೆ ಈ ಸಿನಮನ್ ಟೇಸ್ಟ್ ಇಷ್ಟ ಆಗಲ್ಲ ಅಥವಾ ಕ್ಲೋ ಇಷ್ಟ ಆಗಲ್ಲ ಅಂತಂದರೆ ಬರೀ ಅರಿಶಿನ ಹಾಕೊಂಡು ಸಮೇತ ಎಷ್ಟೋ ಸಲ ಕೊಡ್ಬೋದು. ಈಗ ಮಕ್ಕಳಿಗೆ ಯಾವ್ದ್ಯಾವ್ದೋ ಪೌಡ್ರನ್ನ ಹಾಕಿ ಅವ್ರ ಆರೋಗ್ಯನ ಹಾಳು ಮಾಡೋದಕ್ಕಿಂತ ಬದಲಾಗಿ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಕುಡಿಸೋದು ಅತ್ಯುತ್ತಮ ಅಂತಲೇ ಹೇಳ್ಬೋದು. ಇನ್ನು ಇದರ ಎರಡನೇ ಇಂಗ್ರೀಡಿಯೆಂಟ್ ಚಕ್ಕೆ ಅಂತ ಹೇಳಿದೆ, ತೋರಿಸ್ದೆ ನಾನು ನಿಮಗೆ. ಈ ಚಕ್ಕೆ ಸಮೇತ ನಿಮಗೆ ಆರೋಗ್ಯಕ್ಕೆ ಬಹಳಷ್ಟು ಇಂಪಾರ್ಟೆಂಟ್, ಅಂದರೆ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಡಯಾಬಿಟಿಸ್ನ ಲೋ ಮೆಟಬಾಲಿಕ್ ಡಿಸಾರ್ಡರ್ ಅಂತಾನೆ ಹೇಳ್ತೀವಿ. ಸೊ ಈ ಮೆಟಬಾಲಿಸ್ನ ಜಾಸ್ತಿ ಮಾಡುವಂತಹ ಒಂದು ಕೆಲಸ ಈ ಚಕ್ಕೆ ನಿಮಗೆ ಮಾಡುತ್ತೆ. ಹಾಗೆ
ಇನ್ನು ಲವಂಗ ಪುಡಿ, ಈ ಲವಂಗ ಪುಡಿ ನಮ್ಮ ಏನಂತೀವಿ ಇಂಡಿಯನ್ ಸ್ಪೈಸಸ್ ಅಲ್ಲಿ ಬರುವಂಥ ಈ ಚಕ್ಕೆ, ಲವಂಗ, ಅರಿಶಿನ ಇದು ಎಲ್ಲನೂ ನಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತಾರೆ. ಅಂದರೆ ಇನ್ಸುಲಿನನ್ನು ಸರಿಯಾಗಿ ಉತ್ಪಾದನೆ ಮಾಡಿ ರಕ್ತದ ಸಕ್ಕರೆ ಅಂಶನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡೋದಕ್ಕೆ ತುಂಬಾನೇ ಉಪಕಾರಿ ಆಗ್ತಾ ಹೋಗುತ್ತೆ. ಈ ಹಾಲಲ್ಲಿ ಹಾಕಿ ಕುಡಿಯೋದ್ರಿಂದ ಇವಾಗ ಡಾಕ್ಟರ್ ರೇಖಾ ಅವ್ರು ಕೂಡ ಹೇಳ್ತಾ ಇದ್ರು, ಸಾಕಷ್ಟು ಜನಕ್ಕೆ ನಾವು ಕಾಫಿ ಟೀ ಕುಡಿಬೇಡಿ ಅಂತ ಹೇಳ್ತೀವಿ ಅಂತ. ಕಾಫಿ ಟೀ ಅದರಲ್ಲೂ ಖಾಲಿ ಹೊಟ್ಟೆಲಿ ತಗೋಬೇಡಿ ಅಂದ ತಕ್ಷಣ ಮೊದಲನೇದಾಗಿ ಹೇಳುವಂಥದ್ದು, ಇಲ್ಲ ಇಲ್ಲ ನಾವು ಖಾಲಿ ಹೊಟ್ಟೆಲಿ ತಗೊಳ್ಳಲ್ಲ, ಒಂದು ಲೋಟ ಬಿಸಿನೀರು ಕುಡಿದು ತಗೋತೀವಿ ಅಂತಾನೆ ಸಾಕಷ್ಟು ಜನ ಹೇಳ್ತಾರೆ. ಖಾಲಿ ಹೊಟ್ಟೆ ಅಂದರೆ ನೀವು ತಿಂಡಿ ತಿನ್ನೋವರೆಗೂ ಅಂತ. ದಯವಿಟ್ಟು ತಿಂಡಿ ತಿನ್ನೋವರೆಗೂ ನೀವು ಕಾಫಿ ಟೀ ತಗೊಳ್ದಲೆ ಅದರ ಬದಲಾಗಿ ಈ ಚಹಾ, ಈಗ ಅವರು ಟರ್ಮರಿಕ್ ಸಿನಮನ್ ಡ್ರಿಂಕ್ ಏನಿದೆ ಈ ಚಹಾನ ಕುಡಿತಾ ಹೋಗೋದ್ರಿಂದ ಇನ್ಸುಲಿನ್ನ ರೆಸಿಸ್ಟೆನ್ಸ್ ಚೆನ್ನಾಗಿ ಮಾಡಿ ಆ ಶುಗರ್ ಲೆವೆಲ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಈಗ ಈ ಚಹಾ ರೆಡಿ ಇದೆ, ಇದರ ಹೇಗಾಗುತ್ತೆ ಅನ್ನೋದನ್ನ ನೋಡೋಣ.
ಈಗ ಹಾಲು ಚೆನ್ನಾಗಿ ಕುದ್ದಿದೆ.
ಇದು ನೋಡೋದಕ್ಕೂ ಅರಿಶಿಣವಾಗಿ ಚೆನ್ನಾಗಿ ಕಾಣ್ತಾ ವಾಸನೆ ಕೂಡ ತುಂಬ ಚೆನ್ನಾಗಿದೆ. ಇದನ್ನ ಡಯಾಬಿಟಿಸ್ ಇರೋರು ಮಾತ್ರ ಅಂತಲ್ಲ, ಇಲ್ದಲೇ ಇರೋರು ಕೂಡ ನಿಮ್ಮ ಬೆಳಗಿನ ಕಾಫಿ ಟೀ ಬದಲು ಇದನ್ನ ಕುಡಿತಾ ಹೋದ್ರೆ ಖಂಡಿತವಾಗ್ಲೂ ನಿಮ್ಮ ಜೆನೆಟಿಕಲಿ ಇದ್ರೂ ಕೂಡ ನಿಮಗೆ ಬ್ಲಡ್ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ದಲೇ ಇರೋ ಹಾಗೆ ಕಾಪಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ.